ಇತ್ತೀಚೆಗಂತೂ ಟ್ರೆಂಡಿಂಗಲ್ಲಿರೋದು ಕೊರಿಯನ್ ಸ್ಕಿನ್ ಅಂತಲೇ ಹೇಳ್ಬೋದು. ಸೊ ಅವರ ಹಾಗೆ ನಾವು ಸ್ಕಿನ್ ಪಡ್ಕೊಳ್ಬೇಕು, ಅವರ ರೀತಿ ನಮ್ಮ ಸ್ಕಿನ್ ಆಗಬೇಕು ಅಂತ ಏನೆಲ್ಲ ಟ್ರೈ ಮಾಡ್ತಾ ಇರ್ತೀವಿ, ಏನೆಲ್ಲ ಯಾರೇ ಏನೇ ಪ್ರಾಡಕ್ಟ್ಸ್ ಹೇಳಿದ್ರು ಕೂಡ ಅದನ್ನು ಬಳಸ್ತಾ ಇರ್ತೀವಿ. ಸೊ ಕೆಮಿಕಲ್ ಇರುವಂತಹ, ಹೆಚ್ಚಾಗಿ ಕೆಮಿಕಲ್ ಇರುವಂಥ ಪ್ರಾಡಕ್ಟ್ಗಳನ್ನು ಬಳಸೋದ್ರಿಂದ ನಮಗೆ ಹಾರ್ಮ್ ಆಗೋದೇ ಹೆಚ್ಚು. ಸೊ ಸೈಡ್ ಎಫೆಕ್ಟ್ಸ್ಗಳು ಹೆಚ್ಚು ಅಂತಲೇ ಹೇಳ್ಬೋದು ಆ್ಯಂಡ್ ತುಂಬಾ ದುಬಾರಿ ಕೂಡ ಹೌದು. ಸೊ ನಾನಿವತ್ತು ಕಡಿಮೆ ಖರ್ಚಿನಲ್ಲಿ ಮನೆಯಲ್ಲೇ ಕೊರಿಯನ್ ಸ್ಕಿನ್ ಪಡ್ಕೊಳ್ಳೋದು ಹೇಗೆ, ಒಂದು ಗ್ಲಾಸಿ ಸ್ಕಿನ್, ತುಂಬಾ ಶೈನಿಂಗ್ ಆದ ಸ್ಕಿನ್ನು, ಯಾವುದೇ ರೀತಿಯ ಪಿಂಪಲ್ಸ್ ಇರಲ್ಲ, ಯಾವುದೇ ರೀತಿಯ ಮಾರ್ಕ್ಸ್ ಇರಲ್ಲ. ಸೊ ಎಲ್ಲವೂ ಪಿಗ್ಮೆಂಟೇಷನ್ ಇಲ್ಲದೆ ಇರುವಂಥದ್ದು, ಡಾರ್ಕ್ ಸ್ಕ ಡಾರ್ಕ್ ಸರ್ಕಲ್ಸ್ ಏನೇ ಇದ್ರೂ ಕೂಡ ಅದನ್ನು ಹೋಗ್ಲಾಡಿಸಿ ಕ್ಲಿಯರ್ ಆದ ಸ್ಕಿನ್ನನ್ನು ಯಾವ ರೀತಿ ಪಡ್ಕೊಳ್ಬಹುದು, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೊರಿಯನ್ ಗ್ಲಾಸ್ ಸ್ಕಿನ್ ಪಡೆಯೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಅಕ್ಕಿ ಹಿಟ್ಟು, ಇನ್ಸ್ಟೆಂಟ್ ಕಾಫಿ ಪೌಡರ್, ಮೊಸರು, ಚಕ್ಕೆ ಪೌಡರ್. ನೋಡೋದ್ರಲ್ಲ ವೀಕ್ಷಕರೇ, ಒಂದು ಗ್ಲಾಸಿ ಸ್ಕಿನ್ ಪಡೆಯೋದಕ್ಕೆ, ತುಂಬಾ ಶೈನಿಂಗ್ ಆದ ಸ್ಕಿನ್ ಅನ್ನ ಪಡೆಯೋದಕ್ಕೆ, ಕ್ಲಿಯರ್ ಸ್ಕಿನ್ ಪಡ್ಕೊಳ್ಳೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಬೌಲ್ನಲ್ಲಿ ಒಂದು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಸೊ ಅಕ್ಕಿ ಹಿಟ್ಟು ಯಾಕೆ ಅಂತಂದ್ರೆ ಇದು ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಆ ಅಕ್ಕಿ ಹಿಟ್ಟಿನಲ್ಲಿ ಆಂಟಿ ಏಜಿಂಗ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇದೆ. ಸೊ ನಮ್ಮ ಸ್ಕಿನ್ ತುಂಬ ಯೂತ್ಫುಲ್ ಆಗಿ ಕಾಣೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅಕ್ಕಿ ಹಿಟ್ಟನ್ನು ಹಾಕೊಂಡು ಇದಕ್ಕೆ ನಾನೀಗ ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಸ್ಪೂನಷ್ಟು instant coffee powder. So coffee powder ಏನಕ್ಕೆ ಅಂತಂದರೆ ಇದು ನಮ್ಮ ಸ್ಕಿನ್ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದು ಇದು ಕೂಡ ನಮ್ಮ ಸ್ಕಿನ್ ಮೇಲೆ ಏನಾದರೂ ಟ್ಯಾನ್ ಆಗಿದ್ರೆ, ಸನ್ ಟ್ಯಾನ್ ಏನಾದರೂ ಆಗಿದ್ರೆ ಅದನ್ನು ತೆಗೆದಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನಂತರ ನಾನು ಚಕ್ಕೆ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಚಕ್ಕೆ ಪೌಡರ್ ಯಾಕೆ ಅಂತಂದರೆ ಇದರಲ್ಲಿ ಆ್ಯಂಟಿಸೆಪ್ಟಿಕ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇದೆ. ಆ್ಯಂಡ್ ಇದು ರಿಂಕಲ್ಸನ್ನು ತೆಗೆದಾಕಿ ಏನಾದರೂ ಫೈನ್ ಲೈನ್ಸ್ ಇರುತ್ತಲ್ಲ ಅದನ್ನೆಲ್ಲ ತೆಗೆದಾಕೋದಕ್ಕೆ ನಿಮ್ಗೆ ಒಳ್ಳೆ ಎರೇಸರ್ ರೀತಿ ಮಾಡಬಹುದು ಇದು ಅಂತಲೇ ಹೇಳಬಹುದು. ಸೊ ಇದು ಹೆಲ್ಪ್ ಮಾಡುತ್ತೆ. ಇದನ್ನು ಕೂಡ ನಾನೊಂದು ಅರ್ಧ ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ಸೊ ಫೈನಲ್ ಆಗಿ ನಾನು ಮೊಸರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಮೊಸರಲ್ಲಿರುವಂತಹ ಲ್ಯಾಕ್ಟಿಕ್ ಆ್ಯಸಿಡ್ ಆಗಿರಬಹುದು, ಕ್ಯಾಲ್ಶಿಯಂನ ಅಂಶ ಆಗಿರ್ಬೋದು, ನಮ್ಮ ಸ್ಕಿನ್ನು ಮೊಸರು ನೋಡೋದಕ್ಕೆ ಯಾವ ರೀತಿ ಕಾಣುತ್ತಲ್ಲ ಸಾಫ್ಟಾಗಿ ವೈಟಾಗಿ, ಅದೇ ರೀತಿ ನಮ್ಮ ಸ್ಕಿನ್ ಕೂಡ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇಷ್ಟೆಲ್ಲವೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಯಾಕ್ನ ರೀತಿ, ಒಂದು ಫೇಸ್ ಪ್ಯಾಕ್ನ ರೀತಿ ಒಂದು ಆ ಕನ್ಸಿಸ್ಟೆನ್ಸಿಗೆ ಮಿಕ್ಸ್ ಮಾಡ್ತಾ ಇದ್ದೀನಿ.
ಗ್ಲಾಸಿ ಸ್ಕಿನ್ ಪಡೆಯೋದಕ್ಕೆ, ಯಾವುದೇ ರೀತಿಯ ಮಾರ್ಕ್ಸ್ ಇಲ್ಲದೆ ಪಿಂಪಲ್ ಫ್ರೀ ಸ್ಕಿನ್ ಪಡೆಯೋದಕ್ಕೆ, ಒಂದು ಕೊರಿಯನ್ ಸ್ಕಿನ್ ಪಡೆಯೋದಕ್ಕೆ ಪ್ಯಾಕ್ ರೆಡಿ ಆಗಿದೆ, ನೋಡಬಹುದು. ಆ್ಯಂಡ್ ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಪ್ಯಾಕನ್ನು ನೀವು ಹಚ್ಚಿ ಒಂದು ಡ್ರೈ ಆದಮೇಲೆ ಒಂದು ತರ್ಟಿ ಮಿನಿಟ್ಸ್ ಬಿಟ್ಟು ನೀವು ವಾಶ್ ಮಾಡೋದ್ರಿಂದ ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಅದರಿಂದ ದೂರ ಆಗ್ಬೋದು ಅಂತಲೇ ಹೇಳಬಹುದು. ನೋಡೋದ್ರಲ್ಲ ವೀಕ್ಷಕರೇ, ಕೊರಿಯನ್ ಸ್ಕಿನ್ ಪಡ್ಕೊಳ್ಳೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೀವು ಸಹ ಖಂಡಿತವಾಗ್ಲೂ ಟ್ರೈ ಮಾಡಿ. ಸೊ ಈ ಪ್ಯಾಕನ್ನು ಯಾವ ರೀತಿ ಹಚ್ಚೋದು ಅಂತಂದರೆ, ನಾರ್ಮಲ್ ಆಗಿ ನೀವು ಸ್ನಾನ ಮಾಡೋದಕ್ಕೂ ಮೊದಲು ಅಥವಾ ನೀವು ಫ್ರೀ ಇರೋ ಟೈಮಲ್ಲಿ ಈ ಪ್ಯಾಕನ್ನು ಮಾಡಿ ಜಸ್ಟ್ ನಿಮ್ಮ ಫೇಸ್ ಮೇಲೆ ಕಂಪ್ಲೀಟಾಗಿ ಹಚ್ಚಿ. ನೀವು ಯಾವುದೇ ಪ್ಯಾಕ್ ಹಚ್ಚೋದಕ್ಕೂ ಮೊದಲು ಕ್ಲೀನಾಗಿ ಫೇಸನ್ನು ವಾಶ್ ಮಾಡ್ಕೊಳ್ಳಿ. ಸೊ ಯಾವುದಾದ್ರೂ ಡಸ್ಟ್ ಇದ್ದರೆ, ಏನಾದರೂ ಕೊಳೆಗಳಿದ್ರೆ ಅದ್ರ ಮೇಲೆ ನೀವು ಪ್ಯಾಕ್ ಹಚ್ಚೋದ್ರಿಂದ ರಿಸಲ್ಟ್ ಅಷ್ಟಾಗಿ ಸಿಗೋದಿಲ್ಲ ಅಂತ ಹೇಳ್ಬೋದು. ಸೊ ಕ್ಲೀನಾಗಿ ಫೇಸ್ ವಾಶ್ ಮಾಡಿ ಆಮೇಲೆ ಈ ಪ್ಯಾಕನ್ನು ಹಚ್ಚಿ ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಬಿಟ್ಟು ಡ್ರೈ ಆದಮೇಲೆ ಜಸ್ಟ್ ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡು ರಬ್ ಮಾಡಿ ಆಮೇಲೆ ವಾಶ್ ಮಾಡಿ. ಸೊ ಒಂದೇ ಯೂಸಲ್ಲಿ ನೀವು ಒಂದು ವಿಸಿಬಲ್ ರಿಸಲ್ಟನ್ನು ನೋಡಬಹುದು. ಆ್ಯಂಡ್ ಇದನ್ನು ನೀವು ಪ್ರತಿ ಸತಿ ಒಂದು ವಾರಕ್ಕೆ ಒಂದು ಸತಿ ಅಥವಾ ಹದಿನೈದು ದಿನಕ್ಕೆ ಒಂದು ಸತಿ ಟ್ರೈ ಮಾಡ್ತಾನೆ ಇದ್ದರೆ ಒಂದು ತ್ರೀ ಮಂತ್ಸಲ್ಲಿ ನೀವು ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರೋದಿಲ್ಲ ಆ ರೀತಿಯಾದ ಸ್ಕಿನ್ ನಿಮ್ದಾಗಿಸ್ಕೊಳ್ಬೋದು. ಮಗು ಅಂತ ಸ್ಕಿನ್ ಸ್ಕಿನ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಪಿಂಪಲ್ಸ್ ಇರಲ್ಲ, ಪಿಗ್ಮೆಂಟೇಷನ್ ಇರಲ್ಲ, ಡಾರ್ಕ್ ಸರ್ಕಲ್ಸ್ ಇರಲ್ಲ, ಆ್ಯಕ್ನೆ ಇರಲ್ಲ, ಯಾವುದೇ ರೀತಿಯ ಇಲ್ಲದೆ ಇರೋ ಒಂದು ಕ್ಲಿಯರ್ ಆದ ಸ್ಕಿನ್ನನ್ನು ನೀವು ಪಡ್ಕೊಳ್ಬಹುದು.